ಇಲ್ಲ ರಾಜಕಾರಣಕ್ಕೆ ಬರ್ತೀಯಾ? ಬೀದಿ ಬೀದಿಯಲ್ಲೂ ನಾಯಿಗಳು ಬೊಗಳ್ತವೆ, ತಟ್ಕೊಳ್ಳೋ ದಮ್ಮಿದ್ರೆ ಬಾ. ಈಗ ನೋಡು, ನನ್ನ ನನ್ನನ್ನು ಆವಾಗ ನಾಯಿಗಳು ಬೊಗಳ್ತಾನೇ ಇರ್ತವೆ. ನಮ್ಮ ಗರ್ಜನೆ ನಿಂತಿದ್ಯಾ ಏನೋ? ಪವರ್ ಇಲ್ಲದೆ ಇದ್ದಾಗೆ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸ್ಪೀಡ್ ಕಂಟ್ರೋಲ್ ಮಾಡಕ್ ಆಗಲಿಲ್ಲ. ಅಣಕ್ನೂರ್ ತೋಡ್ಪಾಯಿರಿ ಅವತ್ಲಕ್ಕೋಸ್ತಿ ತಿಮಿಂಗ್ಲಾಗಳ ಮಧ್ಯೆ ಈಜ್ತಾ ಇದ್ದೀನಿ, ಸಾಧ್ಯ ಆದ್ರೆ ಕಾಪಾಡ್ಕೊಳ್ಳಿ. ಜೈ. ಇವತ್ತು ಎಷ್ಟೋ ಕಡೆ ಎಸ್ ಸಿ ಎಸ್ ಟಿಗಳನ್ನ ಮನೆಯಲ್ಲಿ ಬಿಟ್ಕೊಳ್ಳಲ್ಲ. ಇವತ್ತು ಎಂಟೈರ್ ಕೆ ಎಸ್ ಆಫೀಸರ್ನ ಎಸ್ ಸಿ ಎಸ್ ಟಿ ಮನೆಗಳಲ್ಲಿ ಕೂರಿಸಿ ಕಷ್ಟ ಸಾಲ್ವ್ ಮಾಡ್ತಿದೀನಿ. ಇದೊಬ್ಬ ಶೋಷಿತ ಹುಡುಗ ಮಾತ್ರ ಮಾಡಕ್ ಸಾಧ್ಯ. ಒಬ್ಬ ಶೋಷಿತ ಸಮುದಾಯದ ಹುಡುಗ ಬೆಳೆಯೋದು ಅಷ್ಟು ಸುಲಭ ಅಲ್ಲ. ಇನ್ನೊಂದು ಐನೂರು ವರ್ಷ ಆದ್ಮೇಲೆ ಕನಕದಾಸರಷ್ಟೇ ಶ್ರೇಷ್ಠರು ಯಾರಾದ್ರೂ ಇದ್ರೆ, ಅವ್ರಿಗಿಂತ ಒಂದು ಹತ್ತು ಮಾರ್ಕ್ಸ್ ಜಾಸ್ತಿ ಇದ್ರೆ ಅದು siddaramaiah ಸಾಹೇಬ್ರಿಗೆ ಮಾತ್ರ ಸಿಗೋದು. siddaramaiah ಸಾಹೇಬರು ರಾಜ್ಯಕ್ಕೆ ಕೊಟ್ಟಿದ್ದು ಅನ್ನ ಭಾಗ್ಯ, ಬಿಜೆಪಿಯವರು ಜನಕ್ಕೆ ಕೊಡ್ತಾ ಇರೋದು ದೌರ್ಭಾಗ್ಯ. ನಮ್ದು ಅನ್ನ ಭಾಗ್ಯ. ಹದಿನಾರು ಬಡ್ಜೆಟ್, ಎಲ್ಲೋ ಮೈಸೂರ ಹತ್ರ ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದಂತ siddaramaiah ಸಾಹೇಬರು ಇಷ್ಟು ಬಾರಿ ಸುದೀರ್ಘವಾಗಿ ರಾಜಕೀಯ ಮಾಡ್ತಾರೆ ಅಂದ್ರೆ ಇದು ಅವ್ರ ತಾಕತ್ತಿಗೆ, ಕುರುಬ ಸಮುದಾಯದ ರಕ್ತಕ್ಕೆ ಸಾಕ್ಷಿ. ಇದು ಕುರುಬರು ಎಷ್ಟು ಶ್ರೇಷ್ಠರು ಅಂದ್ರೆ, ಅಣ್ಣ ಇನ್ನೊಂದು ಐನೂರು ವರ್ಷ ಆದ್ಮೇಲೆ ಕನಕದಾಸರಷ್ಟೇ ಇಲ್ಲದಿದ್ರು, ಕನಕದಾಸರಿಗಿಂತ ಫೇಮಸ್ಸು ಇನ್ನೊಂದು ಐನೂರು ವರ್ಷ ಆದ್ಮೇಲೆ ಕನಕದಾಸರಷ್ಟೇ ಶ್ರೇಷ್ಠರು ಯಾರಾದ್ರೂ ಇದ್ರೆ, ಅವ್ರಿಗಿಂತ ಒಂದು ಹತ್ತು ಮಾರ್ಕ್ಸ್ ಜಾಸ್ತಿ ಇದ್ರೆ ಅದು siddaramaiah ಸಾಹೇಬ್ರಿಗೆ ಮಾತ್ರ ಸಿಗೋದು. ರಾಜ್ಯನ ಬ್ಯಾಕ್ ಗ್ರೌಂಡ್ ಇಲ್ಲ, ಸಪೋರ್ಟ್ ಇಲ್ಲ, ದುಡ್ಡಿಲ್ಲ, ಸ್ಟೇಟಸ್ ಇಲ್ಲ, ಮನೆಗಳಲ್ಲಿ ಯಾರು ಮಂತ್ರಿಗಳು ಎಂ ಎಲ್ ಎಗಳಾಗಿರ್ಲಿಲ್ಲ. ಒಂದು ಅಡ್ವೊಕೇಟ್ ಆಗಿ ಕೋರ್ಟ್ ಹಾಕೊಂಡು ವಿಧಾನಸೌಧಕ್ಕೆ ಬಂದು ಎಷ್ಟೇ ಏಳು ಬೀಳುಗಳು ಬಂದ್ರು ಒಂದು ಶೋಷಿತ ಹುಡುಗ ಈ ರಾಜ್ಯನ ರೂಲ್ ಮಾಡ್ತಾರೆ, ಹದಿನಾರು ಬಡ್ಜೆಟ್ ಕೊಡ್ತಾರೆ ಅಂದ್ರೆ ಜೈ siddaramaiah. ನಾನಂತೂ siddaramaiah ಸಾಹೇಬ್ರ ಬಗ್ಗೆ ಸತತವಾಗಿ ನಿಂತಿದ್ದೀನಿ. ಯಾಕೆ ಅಂದ್ರೆ ಅವರು ಅಂದ್ರೆ ನಮಗ್ ಪ್ರೀತಿ, ಗೌರವ, ನಮ್ಮಂತ ಹುಡುಗರನ್ನ ಬೆಳೆಸ್ತಾ ಇದ್ದಾರೆ. ಯಾವತ್ತಾದ್ರೂ ಕೆಲವರೆಲ್ಲ ಮುಖ್ಯಮಂತ್ರಿಗಳ ಹಿಂದೆ ಮುಂದೆ ಇದ್ರು ಹಳಬ್ರು, ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಆಗಿ ಮಾಡ್ಸಕ್ಕಾಯ್ತಾ ಏನು? ಮಾಡ್ಸಕ್ಕಾಗ್ಲಿಲ್ಲ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಆ ಭೋಗನಂದೀಶ್ವರನ ಆಶೀರ್ವಾದದಿಂದ ನಾನು ಎಮ್ ಎಲ್ ಎ ಆಗಿದ್ದೀನಿ ಸರ್, ಅಲ್ಲಿ ಬಂದು ನೀವು ಕ್ಯಾಬಿನೆಟ್ ಮಾಡಬೇಕು ಸರ್, ನನಗೆ ಒಳ್ಳೇದಾಗಬೇಕು ಸರ್ ಅಂದರೆ ಹಿಂದೆ ಮುಂದೆ ನೋಡಿದೆ ನಂದಿಯಲ್ಲಿ ಬಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ನನಗೆ ಸಹಕಾರ ಕೊಟ್ಟರು. ನಾನು ಏನೇ ವಿಚಾರ ಹೇಳಿದ್ರು ನನಗೆ ವೈಯಕ್ತಿಕವಾಗಿ ತುಂಬ ಸಹಕಾರ ಕೊಡ್ತಿದ್ದಾರೆ. siddaramaiah ಸಾಹೇಬ್ರ ಋಣ ನಾವು ತೀರ್ಸಕ್ಕಾಗಲ್ಲ ಅಣ್ಣ. ನಾನೆಲ್ಲ ಕುರುಬ ಸಮುದಾಯದವ್ರಿಗೆ ಹೇಳೋದು ಇಷ್ಟೇ, ಐವತ್ತು ವರ್ಷ ಆದಮೇಲೆ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಒಬ್ಬ ಶೋಷಿತ ಸಮುದಾಯದ ಹುಡುಗ ಎಮ್ ಎಲ್ ಎ ಆಗಿದ್ದಾನೆ. ಅದು ಎಲ್ಲರ ಪ್ರೀತಿ, ನೀವು ತೋರಿಸಿದ ವಿಶೇಷ ಪ್ರೀತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಣ್ಣ. ನಾನು ಕುರುಬ ಸಮುದಾಯ ಕೇಳ್ತೀನಿ, ನಿಮ್ಮ ಸಮುದಾಯದ ಮಕ್ಕಳು ಬೆಳಿಬೇಕು, ಎತ್ತರಕ್ಕೆ ಬೆಳಿಬೇಕು, ಚೆನ್ನಾಗಿ ಓದಬೇಕು. ಶೋಷಿತರು, ನಾವೆಲ್ಲ ಶೋಷಿತರು. ನಾನು ಒಂದು ಶೋಷಿತ ಸಮುದಾಯದ ಹುಡುಗ, ಒಂದು ಅಹಿಂದಾದ ಹುಡುಗ. ಅಷ್ಟು ಸುಲಭ ಅಲ್ಲ ನಾವು ಬೆಳೆಯೋದು, ಅಷ್ಟು ಸುಲಭ ಖಂಡಿತವಾಗೂ ಅಲ್ಲ. ಒಬ್ಬ ಶೋಷಿತ ಸಮುದಾಯದ ಹುಡುಗ ಬೆಳೆಯೋದು ಅಷ್ಟು ಸುಲಭ ಅಲ್ಲ. ಆದ್ರೆ ನನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನನ್ನ ಕಾಂಗ್ರೆಸ್ ಪಕ್ಷ ಇವತ್ತು ನನಗೆ ಬಿ ಫಾರ್ಮ್ ಕೊಟ್ಟು ನಾನು ಎಮ್ ಎಲ್ ಎನ್ ಮಾಡಿದೆ ಅಂದ್ರೆ ಒಂದು ಶೋಷಿತ ಸಮುದಾಯಕ್ಕೆ ನನ್ನ ಪಕ್ಷ, ನನ್ನ ರಾಹುಲ್ ಗಾಂಧಿ ಕೊಟ್ಟಿರೋ ಕೊಡುಗೆ ಇದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಶೋಷಿತ ಸಮುದಾಯದ ಹುಡುಗರು ಹುಡುಗಿರು ಇಲ್ಲಿ ಇದ್ದೀರಾ, ಜೀವನದಲ್ಲಿ ಒಂದು ಕೆಲಸಕ್ಕೆ ಹೋಗ್ತೀರಾ, ಶ್ರದ್ಧೆಯಿಂದ ಕೆಲಸ ಮಾಡಿ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ನೀಟಾಗಿ ಬಿಸ್ನೆಸ್ ಕಾನ್ಸಂಟ್ರೇಟ್ ಮಾಡಿ. ಪಾಲಿಟಿಕ್ಸ್ಗೆ ಬರ್ತೀರಾ, ನೀಟಾಗಿ ಪಾಲಿಟಿಕ್ಸ್ಗೆ ಬರ್ರಿ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಒಂದೊಂದು ಫೀಲ್ಡ್ಗೆ ನೀನೊಂದು ಕೆಲಸಕ್ಕೆ ಹೋಗ್ಬೇಕು ಅಂದ್ರೆ ನೆಟ್ಟಿಗೆ ಬೆಳಗ್ಗೆ ಒಂಬತ್ತಕ್ಕೆ ಹೋಗಿ ಐದಕ್ಕೆ ಬಂದು ನೆಮ್ಮದಿಯಾಗಿ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರು, ನಿನ್ನ ಯಾರೂ ಕೇಳಲ್ಲ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಲಾಸ್ ಆಗುತ್ತೆ, ಬ್ಯಾಂಕ್ ಅಕೌಂಟ್ ಟಾರ್ಚರ್ ಇರುತ್ತೆ, ಇ ಎಮ್ ಐ ಕಟ್ಟೋ ಡಿಲೇ ಆಗುತ್ತೆ. ಇಂಥವೆಲ್ಲ ಫೇಸ್ ಮಾಡಕ್ ದಮ್ಮಿದ್ರೆ ಒಂದು ಕಂಪನಿ ಕಟ್ಟು. ಇಲ್ಲ ರಾಜಕಾರಣಕ್ಕೆ ಬರ್ತೀಯಾ, ಬೀದಿ ಬೀದಿಯಲ್ಲೂ ನಾಯಿಗಳು ಬೊಗಳ್ತವೆ, ತಟ್ಕೊಳ್ಳೋ ದಮ್ಮಿದ್ರೆ ಬಾ. ಈಗ ನೋಡು, ನನ್ನ ನನ್ನನ್ನು ಆವಾಗ ನಾಯಿಗಳು ಬೊಗಳ್ತಾನೇ ಇರ್ತವೆ. ನಮ್ಮ ಗರ್ಜನೆ ನಿಂತಿದ್ಯಾ ಏನೋ? ನನ್ನ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ ಡಿ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ಸುಮ್ಮನೆ ಇರಲ್ಲ. ಅದು ಪತ್ನಾಳಾದ್ರೂ ಯತ್ನಾಳಾದ್ರೂ ಇಲಿ ಆದ್ರೂ ಮರಿ ಆದ್ರೂ I don't care. ನನ್ನ ಮುಖ್ಯಮಂತ್ರಿ ನನ್ನ ಧೈರ್ಯ, ನನ್ನ ಮುಖ್ಯಮಂತ್ರಿ ನನ್ನ ಭರವಸೆ, ನನ್ನ ಮುಖ್ಯಮಂತ್ರಿ ನನ್ನ ಭವಿಷ್ಯ. ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಅದು, ರೈತನ ಮಗ ರಾಮನಾದ ಸಿದ್ದರಾಮನ ಕಥೆ ಇದು. ನಾನು ಸಾಹೇಬ್ರ ಬಗ್ಗೆ ಫೈಟ್ ಮಾಡಿ ಬಿಜೆಪಿ ಅವ್ರನ್ನ ಎದುರಾಕೊಂಡಿದ್ದಕ್ಕೆ ನನ್ನ ಮೇಲೆ ಎಂಟು ಕೇಸ್ ಹಾಕಿದ್ರು. ನಾನು ಫೈಟ್ ಮಾಡಕ್ಕೆ, ನನ್ನ ಬಾಯಿ ಕಂಟ್ರೋಲ್ ಮಾಡಕ್ಕೆ. ಮೀರೇನಮ್ನೂರ ಏನ್ರ ನನ್ನ ಕಂಟ್ರೋಲ್ ಶಾಕೈತಿ ನಮ್ರ. ಪವರ್ ಇಲ್ಲದೆ ಇದ್ದಾಗೆ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸ್ಪೀಡ್ ಕಂಟ್ರೋಲ್ ಮಾಡಕ್ ಆಗಲಿಲ್ಲ. ಅಣಕ್ನೂರ್ ತೋಡ್ಪಾಯ್ರಿ ಅವತ್ಲಕ್ಕೋಸ್ತಿ. ಹಾ, ಅಣಕ್ನೂರ್ ತೋಡ್ಪೇನ್ರಿ, ಏಮೈತಂದೆ. ನಾನೊಂದೇ ಹೇಳೋದು, ನನ್ನ ಲೀಡರ್ ತಂಟೆಗೆ ಬಂದ್ರೆ ನಾನು ಬಿಜೆಪಿ ಜೆ ಡಿ ಎಸ್ ಅವ್ರಿಗೆ ಹೇಳೋದು ಇಷ್ಟೇ ಅಣ್ಣ. ಅಪ್ಪ ನಿನ್ ಕ್ವಶನ್ ಕೇಳು ಗುರು, ನಾನು ಬೇಡ ಅನ್ನಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಯಾಬ್ರೆ ಅಂತ ಸ್ಟಾರ್ಟ್ ಮಾಡಬೇಕು. ಏನಾದ್ರೂ ಸಿದ್ದರಾಮಯ್ಯನವರೇ ಅಂತ ಏನಾದ್ರೂ ಸಿಂಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳ ಹೇಳ್ತೀನಿ, ಹಿಂದೂ ಇಲಿ, ಹಿಂದೂ ಇಲಿ ಅನ್ಸುತ್ತೆ ನಮ್ಮ ಮುಖ್ಯಮಂತ್ರಿಗಳನ್ನ. ಆ ಹಿಂದೂ ಇಲಿ ಮತ್ತೆ ಇನ್ನೊಂದು ಮೈಸೂರಿನ ಕೋತಿ, ಇಬ್ರಿಗೂ ಹೇಳ್ತೀನಿ, ನಮ್ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಬರಬಾರ್ದು ಅಂತ ಹೇಳ್ತಾ, ನಾ ಏನಾದ್ರು ಮಾತಾಡಿದ್ರೆ ಬಿಜೆಪಿ ಅವ್ರು ಹೇಳ್ತಾರೆ ಅಕ್ಕಿ ಕೊಟ್ರೆ ಸೋಮಾರಿಗಳಾಗ್ತಾರಂತ. ಅಯೋಗ್ಯರ ಬನ್ನಿ ಹಳ್ಳಿಗಳಲ್ಲಿ ಕೂಟಕ್ಕೆ ನಡೆಸ್ತಾಂಡ್ಲಿ ಎಂದ್ರಕೋ ಭೀಮಿಸ್ತೆ ಸೋಮಾರಿ ಲೈತಾರಂಟ. ಇವರೆಲ್ಲ ಬೆಂಗಳೂರುಗಳಲ್ಲಿ ಇಲ್ಲಿ ಬಿಜಾಪುರಲ್ಲಿ ಓಡಾಡ್ಕೊಂಡ್ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ಬಿಟ್ರೆ, ಅಣ್ಣ ನಾನು ಹಳ್ಳಿಗೆ ಹೋದ್ರೆ ಅಣ್ಣ ಕೆಲವ್ರು ಹೇಳ್ತಾರೆ ಸ್ವಾಮಿ ಮಕ್ ಕೂಲಕ್ పోకుంటే ಕೂಟಕ್ಕೆ ನಡ್ಸಲ್ಲ ಅಂತಾರೆ. ಅಂಥವ್ರಿಗೆ ಎರಡ್ ಸಾವಿರ ಕೊಟ್ರೆ ತಪ್ಪಾ, ಅಕ್ಕಿ ಕೊಟ್ರೆ ತಪ್ಪಾ? ಇದು ಸಿದ್ದರಾಮಯ್ಯ ಸಾಹೇಬ್ರು ಮಾಡಿದ್ದು. ನಾವು ಇವತ್ತು ಇಂದಿರಾ ಕಿಟ್ ಬೇರೆ ಕೊಡ್ತಿದೀವಿ. ಬರೀ ಅಕ್ಕಿ ಕೊಟ್ರೆ ಅವ್ರಿಗೆ ಸಕ್ಕರೆ, ಖಾರ, ಇದು ಇವೆಲ್ಲ ಬೇಕು, ಆಯಿಲ್ ಅಂತ ಎಲ್ಲ ಬೇಕು ಅಂತೇಳಿ ಇಂದಿರಾ ಕಿಟ್ ಮಾಡಿ ಇನ್ನೊಂದು ಒನ್ ಆರ್ ಟೂ ಮಂತ್ಸ್ ಇಂದ ಅದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ರಕ್ತ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯನ ರೂಲ್ ಮಾಡ್ತಿರೋದು. ದೇಶದ ಅತಿ ದೊಡ್ಡ ಒ ಬಿ ಸಿ ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಪ್ರಶ್ನಾತೀತ ನಾಯಕ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಈ ರಾಜ್ಯವನ್ನ ಇಷ್ಟು ಸುಭಿಕ್ಷವಾಗಿ ಇಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರ ಕಾರಣ. ಸಿದ್ದರಾಮಯ್ಯ ಅಂದ್ರೆ ಅದೊಂದು ನೇಮ್ ಅಲ್ಲ, ಇದು ಬ್ರ್ಯಾಂಡ್. ಅದು ಅದೊಂದು ಬ್ರ್ಯಾಂಡ್ ಅದು ಸಿದ್ದರಾಮಯ್ಯ ಸಾಹೇಬರು ಅನ್ನೋದು. ನೀವು ಎಷ್ಟೋ ಜನ ಎಮ್ ಎಲ್ ಎಗಳನ್ನ ನೋಡಿದೀರಾ, ಐವತ್ತು ವರ್ಷದಿಂದ ಇಲ್ಲಿ ಹಿರಿಯರು ಇದ್ದೀರಾ. ಎಮ್ ಎಲ್ ಎಗಳು I ಬಿಗೆ ಬಂದು ಹತ್ತು ಜನ ಇಪ್ಪತ್ತು ಜನ ಲೀಡರ್ಗಳನ್ನ ಹಿಂದೆ ಹಾಕೊಂಡು ಕಾಫಿ ಕುಡ್ಕೊಂಡು ಅರ್ಧ ಗಂಟೆ ಯಾವುದೋ ಒಂದು ಊರಲ್ಲಿ ಹೋಗಿ ಲೀಡರ್ ಮನೆ ಕುತ್ಕೊಂಡು ಕಾಫಿ ಕುಡ್ಕೊಂಡು ಹೊರಟೋಗ್ತಿದ್ರಿ. ಎಸ್, ನಾನು ಹತ್ತಿಪ್ಪತ್ತು ಜನ ಲೀಡರ್ಗಳನ್ನ ಹಿಂದೆ ಹಾಕೊಂಡು ನಾನು ಸುತ್ತವನಲ್ಲ, ಆದ್ರೆ ಹಳ್ಳಿಗೆ ಹೋಗಿ ಇನ್ನೂರು ಜನ ಜನರ ಕಷ್ಟ ಕೇಳ್ತಿದ್ದೀನಿ. ಇದು ನನ್ನ ತಪ್ಪಾ? ಎಮ್ ಎಲ್ ಎ ಅಂದ್ರೆ I B L ಕುತ್ಕೊಂಡು ಇಪ್ಪತ್ತು ಜನ ಲೀಡ್ರು, ಆ ಜಾತಿಯವರೊಬ್ರು ಈ ಜಾತಿಯವರೊಬ್ರು ಪಕ್ಕದಲ್ಲಿ ಕೂರಿಸ್ಕೊಂಡು ಫೋಟೋ ಬಿದ್ರೆ ಬಡವ್ರ ಕಷ್ಟ ಯಾರು ಕೇಳ್ತಾರೆ? ನಾನ್ ಎಸ್ ನಾನು ಇಪ್ಪತ್ತ್ ಮೂವತ್ತು ಜನ ಲೀಡರ್ನ ಸುತ್ತು ಇಟ್ಕೊಂಡು ತಿರುಗೋ ಎಮ್ ಎಲ್ ಎ ನಾನಲ್ಲ. ಇನ್ನೂರು ಜನರ ಕಷ್ಟ ಕೇಳಕ್ಕೆ ಬೆಳಗ್ಗೆ ಆರೂವರೆ ಮೀರ್ పైన పదకొండు గంటలకు ఎమ్మెల్యేలు దిగొస్తా అండ్లే. నేను పదకొండు గంటల పాటు రెండు ఊర్లు తిరిగి ఇరవై జనం పెన్షన్ చేపించి ఆడ చాలనే ఇచ్చి వచ్చి ఫంక్షన్లో కూಕೊಂಡ. ನಾನೊಬ್ಬ ಶೋಷಿತನಾಗಿರೋದಕ್ಕೆ ನನಗೆ ಬಡವ್ರ ಕಷ್ಟ ಗೊತ್ತು. ಇವತ್ತು ಎಷ್ಟೋ ಕಡೆ ಎಸ್ ಸಿ ಎಸ್ ಟಿಗಳನ್ನ ಮನೆಯಲ್ಲಿ ಬಿಟ್ಕೊಳ್ಳಲ್ಲ. ಇವತ್ತು ಎಂಟೈರ್ ಕೆ ಎಸ್ ಆಫೀಸರ್ನ ಎಸ್ ಸಿ ಎಸ್ ಟಿ ಮನೆಗಳಲ್ಲಿ ಕೂರಿಸಿ ಕಷ್ಟ ಸಾಲ್ವ್ ಮಾಡ್ತಿದೀನಿ. ಇದೊಬ್ಬ ಶೋಷಿತ ಹುಡುಗ ಮಾತ್ರ ಮಾಡಕ್ ಸಾಧ್ಯ. ಆಫೀಸರ್ಸ್ನ ಮೀಟ್ ಮಾಡಕ್ ಆಗ್ತಿರ್ಲಿಲ್ಲ. ಇವತ್ತು ನಾನಾಗ್ಲಿ ಆಫೀಸರ್ಸ್ ಆಗ್ಲಿ ಎಸ್ ಸಿ ಎಸ್ ಟಿ ಮನೆಗಳಲ್ಲಿ ಕುತ್ಕೊಂಡು ಕಷ್ಟ ಕೇಳ್ತಿದೀವಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಧೈರ್ಯ, ಸಿದ್ದರಾಮಯ್ಯ ಸಾಹೇಬ್ರು ಕೊಟ್ಟಿರೋ ಧೈರ್ಯ. ಎಷ್ಟಾದ್ರೂ ಆಗ್ಲಿ ಅಣ್ಣ, ನಾನು ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ತಿಮಿಂಗ್ಲಾಗಳ ಮಧ್ಯೆ ಈಜ್ತಾ ಇದ್ದೀನಿ, ಸಾಧ್ಯ ಆದ್ರೆ ಕಾಪಾಡ್ಕೊಳ್ಳಿ. ಜೈ ಸಿದ್ದರಾಮಯ್ಯ.